ನಮಸ್ತೆ, ನಾನು Joseph Lobo shankarpura. Joseph Lobo shankarpura ನನ್ನ ಯೂಟ್ಯೂಬ್ ಚಾನಲ್ಗೆ ಮಗದೊಮ್ಮೆ ಎಲ್ಲ ನನ್ನ ರೈತ ಮಿತ್ರರಿಗೆ ಸ್ವಾಗತ, ಸುಸ್ವಾಗತ. ಪ್ರೀತಿಯ ರೈತ ಮಿತ್ರರೇ, ಇವತ್ತು ನಾನು ನಿಮಗೆ ಅಡಿಕೆ ಗಿಡಗಳ ಬುಡ ಹೇಗೆ ಮಾಡಬೇಕು, ರೀಮೆನ್ಯೂರಿಂಗ್ ಹೇಗೆ ಮಾಡಬೇಕು, ಏನೆಲ್ಲ ಹಾಕಬೇಕು, ಎಷ್ಟು ಅಡಿಗೆ ಎಷ್ಟು ವ್ಯಾಸಕ್ಕೆ ಇವುಗಳ ಬುಡವನ್ನು ಬಿಡಿಸಬೇಕು, ಹೇಗೆ ಬಿಡಿಸಬೇಕಂತ ಇಲ್ಲಿ ತೋರಿಸ್ತಾ ಇದ್ದೇನೆ. ಬನ್ನಿ ಹಾಗಾದರೆ ನೋಡಿ, ಇಲ್ಲಿರುವಂಥ ಇಷ್ಟು ದೊಡ್ಡ ಅಡಿಕೆ ತೋಟವನ್ನು ನಾವು ಕಂಪ್ಲೀಟಾಗಿ ರೀಮೆನ್ಯೂರಿಂಗ್ ಮಾಡ್ತಾ ಇದ್ದೇವೆ. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಅದೇ ರೀತಿ ವಿಡಿಯೋಗಳನ್ನು ನೋಡುವಾಗ ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ, ಯಾಕೆಂದರೆ ಅದರಲ್ಲಿರುವಂಥ ಕೆಲವೊಂದು ಸೂಕ್ಷ್ಮ ಅಂಶಗಳು ತಮ್ಮ ಗಮನಕ್ಕೆ ಬರುವುದಿಲ್ಲ. ಅದೇ ರೀತಿ ಯಾರಿಗೆ ನಾನು ಕೊಟ್ಟಂತಹ ಮಾಹಿತಿ ಸಾಲುವುದಿಲ್ಲ, ಇನ್ನೂ ಸ್ಪಷ್ಟವಾಗಿ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ದಯವಿಟ್ಟು ಯಾರು ಹಗಲಿಗೆ ತೊಂದರೆ ಕೊಡದೆ ಸಾಯಂಕಾಲ 6ರಿಂದ 8ರವರೆಗೆ ಮಾತ್ರ ತಾವು ಫೋನ್ ಮುಖಾಂತರ ಹೆಚ್ಚಿನ ಮಾಹಿತಿಯನ್ನು ಪಡೆಯಬಹುದು. ಸಾಯಂಕಾಲ ಜ್ಞಾಪಕಕ್ಕಿರಲಿ, ಪುನಃ ಮಗದೊಮ್ಮೆ ತಾವು ಫೋನ್ ಮಾಡುವಂಥ ಸಮಯ ಸಾಯಂಕಾಲ 6ರಿಂದ 8 ಮಾತ್ರ. ಹಾಗಾದರೆ ಬನ್ನಿ, ಅಡಿಕೆ ಗಿಡದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ. ನೋಡಿ, ಈ ರೀತಿಯ ಅಡಿಕೆ ಗಿಡಗಳನ್ನು ಚೊಕ್ಕದಾಗಿ ಸರಿಯಾಗಿ ನೋಡಿ, ಬುಡವನ್ನು ಬೇರುಗಳಿಗೆ ಯಾವುದೇ ಹಾನಿಯಾಗದಂತೆ ಕನಿಷ್ಠ ಗಿಡದಿಂದ 2 ಅಡಿಗಳಿಗೆ ನೋಡಿ, ಇಲ್ಲಿ ಗಿಡದಿಂದ 2 ಅಡಿ ಅಗಲಕ್ಕೆ ಈ ಬುಡವನ್ನು ವೃತ್ತಾಕಾರದಲ್ಲಿ ಅಥವಾ ಚೌಕಾಕಾರದಲ್ಲಿ ಹೇಗೆ ಬೇಕಾದರೂ ಬಿಡಿಸಬಹುದು. ಇಲ್ಲಿ ಬುಡಗಳನ್ನು ಬಿಡಿಸುವಾಗ ಒಂದು ಜ್ಞಾಪಕಕ್ಕೆ ಇರಲಿ, ಇದರಲ್ಲಿರುವ ಬೇರುಗಳು ಕಾಲಕ್ರಮೇಣವಾಗಿ ಇಲ್ಲಿ ಈ ಬುಡದಲ್ಲಿರುವಂಥ ಬೇರುಗಳು ಆಧಾರ ಬೇರುಗಳು, ಹಾಗೂ ಇಲ್ಲಿಂದ ಹೊರಗಡೆ ಇರುವಂಥ ಈ ಎಲ್ಲ ಬೇರುಗಳು ಆಹಾರ ಬೇರುಗಳು. ಅದಕ್ಕೋಸ್ಕರ ತಾವು ಬುಡ ಬಿಡಿಸುವಾಗ ಆದಷ್ಟು ಡೀಪ್ ಮಾಡೋದು, ಹೊಂಡ ಹೊಡೆಯುವುದು ಇದು ಸಲ್ಲದು. ಕ್ರಮ ಪ್ರಕಾರವಾಗಿ ಬುಡಕ್ಕೆ ಎಷ್ಟು ಬೇಕೋ ಅಷ್ಟೇ ಕ್ರಮದಲ್ಲಿ ಬುಡವನ್ನು ಬಿಡಿಸುವುದು ಸರಿಯಾಗಿ. ಬಿಡಿಸಿದ ನಂತರ ಪ್ರತಿ ಗಿಡಕ್ಕೆ ತಮ್ಮ ತೋಟದಲ್ಲಿರುವಂಥ ಇಂಥ ಸೊಪ್ಪು, ಹುಲ್ಲು, ಸೋಗೆ ಇವುಗಳನ್ನು ಸರಿಯಾಗಿ ಸರಿಯಾಗಿ ಕಟ್ ಮಾಡಿ ಈ ರೀತಿ ಅದಕ್ಕೆ ಸುತ್ತ ಹರಡಬೇಕು, ಸುತ್ತವಾಗಿ ಹರಡಬೇಕು. ಇದನ್ನು ಹರಡಿದ ನಂತರ ಪ್ರತಿ ಗಿಡಕ್ಕೆ ಸುಣ್ಣವನ್ನು 3 ವರ್ಷದ ಒಳಗಿನ ಗಿಡಗಳಾದರೆ ಒಂದು 50ರಿಂದ 100 ಗ್ರಾಮ್, ದೊಡ್ಡ ಗಿಡಗಳಾದರೆ ಒಂದು 150ರಿಂದ 200 ಗ್ರಾಮ್ ಇಷ್ಟು ಕೃಷಿ ಸುಣ್ಣವನ್ನು ಕೊಡಬೇಕು. ಸುಣ್ಣ ಕೊಡುವಾಗ ತುಂಬ ಜಾಗ್ರತೆ ವಹಿಸಬೇಕು, ಕೃಷಿ ಸುಣ್ಣವನ್ನು ಮಾತ್ರ ಉಪಯೋಗಿಸಬೇಕು. ಎರಡನೇದಾಗಿ, ಸುಣ್ಣವನ್ನು ಕೊಡುವಾಗ ಗಿಡದ 1 ಅಡಿ ಅಂತರ ಬಿಟ್ಟು ಗಿಡದ ಬುಡಕ್ಕೆ ಯಾವತ್ತೂ ಸುಣ್ಣವನ್ನು ಕೊಡುವುದು ಸರಿಯಲ್ಲ. ಯಾಕೆಂದರೆ ಸುಣ್ಣದಲ್ಲಿ ಸುಡುವಂಥ ಪ್ರಮಾಣವಿದ್ದರೆ ಗಿಡಗಳಿಗೆ ಹಾನಿ ಉಂಟಾಗುತ್ತದೆ ಎಂಬ ಉದ್ದೇಶದಿಂದ ಈ ರೀತಿ ಕೊಡುವುದು. ಆನಂತರ ಈ ಸೊಪ್ಪು, ಸುಣ್ಣ ಹಾಗೂ ತೋಟದಲ್ಲಿರುವಂಥ ಕಸಕಡ್ಡಿ ಎಲ್ಲ ಹಾಕಿದ ನಂತರ ಪ್ರತಿ ಗಿಡಕ್ಕೆ ನೋಡಿ, ಇಲ್ಲಿ ತಮಗೆ ಕಾಣ್ತಾ ಇದೆ, ಇದು ಕಂಪೋಸ್ಟು.
ಗಿಡಗಳಿಗೆ ಕಂಪೋಸ್ಟ್ ಅಥವಾ ಹಟ್ಟಿ ಗೊಬ್ಬರವನ್ನು ಸರಿಯಾಗಿ ಹಾಕಬಹುದು, ಯಾವುದೇ ಅದಕ್ಕೆ ತೊಂದರೆ ಇಲ್ಲ. ನೋಡಿ, ಈ ರೀತಿಯಾಗಿ ನಾವು ಇಲ್ಲಿ ಹಾಕ್ತಾ ಇದ್ದೇವೆ. ಸೊಪ್ಪಿನ ಮೇಲೆ ಕಂಪೋಸ್ಟನ್ನು ಸರಿ ಪ್ರಮಾಣದಲ್ಲಿ ಸುರಿಬೇಕು. ಈ ಸೊಪ್ಪು, ಕಸ ಕಡ್ಡಿ ಆ ಕಂಪೋಸ್ಟ್ ಅಥವಾ ಹಟ್ಟಿ ಗೊಬ್ಬರದಿಂದ ಕಂಪ್ಲೀಟಾಗಿ ಮುಚ್ಚಿ ಹೋಗಬೇಕು. ತದನಂತರ ಒಂದು ಗಿಡಕ್ಕೆ ಎಷ್ಟು ಕಂಪೋಸ್ಟ್ ಅಥವಾ ಗೊಬ್ಬರವನ್ನು ಕೊಡಬೇಕು? ಖಂಡಿತವಾಗಿ ದೊಡ್ಡ ಅಡಿಕೆ ಗಿಡ ಆದರೆ ದೊಡ್ಡ ಬುಟ್ಟಿಯಲ್ಲಿ 2 ಬುಟ್ಟಿ, ಸಣ್ಣ ಅಡಿಕೆ ಗಿಡ ಆದರೆ 1 ಬುಟ್ಟಿ ಕಂಪೋಸ್ಟನ್ನು ಕೊಟ್ಟು, ಆನಂತರ ಕೆಲವರಿಗೆ ಅದಕ್ಕೆ ಯಾವ ರೀತಿಯ ಫರ್ಟಿಲೈಸರ್ ಕೆಮಿಕಲನ್ನು ಹಾಕಬೇಕಂತ ಕೇಳ್ತಾರೆ. ಫರ್ಟಿಲೈಸರ್ ಅಥವಾ ಇನ್ನಿತರ ಯಾವುದೇ ಕೆಮಿಕಲನ್ನು ಹಾಕುವ ಅಗತ್ಯ ಇಲ್ಲ. ಈ ಹಟ್ಟಿ ಗೊಬ್ಬರ ಹಾಗೂ ಕಂಪೋಸ್ಟಲ್ಲಿ ಬೇಕಾದಂತಹ ಎಲ್ಲ ರೀತಿಯ ವಿಟಮಿನ್ಸ್, ಮಿನರಲ್ಸ್ಗಳು ಲಭ್ಯವಿರುತ್ತವೆ. ಎರಡನೇದಾಗಿ ಕಂಪೋಸ್ಟ್ ಅಥವಾ ಹಟ್ಟಿ ಗೊಬ್ಬರವನ್ನು ಹಾಕುವುದರಿಂದ ಮಣ್ಣಿನ ಫಲವತ್ತತೆ ಉಳಿತದೆ. ಮಣ್ಣಿನಲ್ಲಿರುವ ಜೀವಾಣುಗಳು, ಸೂಕ್ಷ್ಮಾಣುಗಳು ಯಾವುದೇ ರೀತಿಯಲ್ಲಿ ನಾಶವಾಗುವುದಿಲ್ಲ. ಅದಕ್ಕೋಸ್ಕರ ಯಾವುದೇ ಫರ್ಟಿಲೈಸರ್ನ ಅಗತ್ಯತೆ ಇಲ್ಲ. ಒಂದು ವೇಳೆ ತಾವು ಫರ್ಟಿಲೈಸರ್ ಬೇಕಾದಂತಲ್ಲಿ ಗೊಬ್ಬರ ಹಾಕಿದ ನಂತರ ಇದರ ಮೇಲೆ ಫರ್ಟಿಲೈಸರನ್ನು ಉಪಯೋಗಿಸಬೇಕು. ಫರ್ಟಿಲೈಸರ್ ಉಪಯೋಗಿಸುವ ವಿಧಾನ, ಒಂದು ಗಿಡಕ್ಕೆ 3 ವರ್ಷದ ಒಳಗಿನ ಗಿಡಗಳಾದರೆ 300ರಿಂದ 400 ಗ್ರಾಮ್, 3 ವರ್ಷದ ಮೇಲಿನ ಗಿಡಗಳಾದರೆ 600ರಿಂದ 800 ಗ್ರಾಮ್ ಕೊಡ್ಬೋದು. ಫರ್ಟಿಲೈಸರ್ ಯಾವುದು ಕೊಡಬೇಕಂತ ಕೇಳಿದರೆ ಅದು ನಿಮಗೆ ಬಿಟ್ಟದ್ದು. ಯಾಕೆಂದರೆ ಮಾರ್ಕೆಟಲ್ಲಿ ತುಂಬ ಥರದ ಫರ್ಟಿಲೈಸರ್ಗಳು ಲಭ್ಯವಿವೆ. ಈ ಬಗ್ಗೆ ನಾನು ಹೇಳುವುದು ಕಷ್ಟ, ಯಾಕೆಂದರೆ ಒಬ್ಬೊಬ್ಬರ ಎಕ್ಸ್ಪೀರಿಯನ್ಸ್ ಪ್ರಕಾರ ಒಂದೊಂದು ಫರ್ಟಿಲೈಸರ್ನ ಅಗತ್ಯತೆ ಇರ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಕಸ, ಕಡ್ಡಿ, ಸುಣ್ಣ, ಗೊಬ್ಬರ ಆಯಿತು, ಎಲ್ಲ ಆಯಿತು, ಕಾಲಕ್ರಮೇಣ ಫರ್ಟಿಲೈಸರ್ ಆಯಿತು. ಕೊನೆಗೆ ಇದರ ಮೇಲೆ ಈ ಗೊಬ್ಬರ ಒಣಗದಂತೆ, ಇದರ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಶ್ ನಾಶವಾಗದಂತೆ ತೆಳು ಒಂದು ಲೇಯರ್ ಮಣ್ಣನ್ನು ಕೊಡಬೇಕು. ಇಲ್ಲಿ ತಮಗೆ ತೋರಿಸ್ತಾ ಇದ್ದೇನೆ ಹೇಗೆ ಮಣ್ಣನ್ನು ಕೊಡುವುದಂತ. ಇಲ್ಲಿ ಮಣ್ಣು ಹೇಗೆ ಹಾಕಬೇಕಂತ ತೋರಿಸ್ತಾ ಇದ್ದೇನೆ ನೋಡಿ. ಕಂಪೋಸ್ಟ್ ಹಾಕಿದ ನಂತರ ಪ್ರತಿ ಗಿಡಕ್ಕೆ ಈ ರೀತಿಯಂತೆ ತೆಳು ಲೇಯರಲ್ಲಿ, ಒಂದು ಲೇಯರಲ್ಲಿ ಮಣ್ಣನ್ನು ಹಾಕಿ ಮುಚ್ಚಬೇಕು. ಆವಾಗ ಬಿಸಿಲಿನ ಬೇಗೆಗೆ ಇದರಲ್ಲಿರುವಂಥ ಜೀವಾಣು ಸೂಕ್ಷ್ಮಾಣುಗಳು ನಾಶವಾಗುವುದಿಲ್ಲ. ಗೊಬ್ಬರವು ಸರಿ ಪ್ರಮಾಣದಲ್ಲಿ ಗಿಡಕ್ಕೆ ಸಿಗ್ತದೆ, ಇದರ ಫಲವತ್ತತೆಯನ್ನು ಉಳಿತದೆ. ನೋಡಿ ಇಲ್ಲಿ ಈ ರೀತಿಯಾಗಿ ಸಂಪೂರ್ಣ ಅಡಿಕೆ ತೋಟದ ನಿರ್ವಹಣೆಯನ್ನು ನಾವು ಮಾಡಬಹುದು. ನೀವು ಈ ರೀತಿಯಾಗಿ ಸಂಪೂರ್ಣ ಅಡಿಕೆ ತೋಟದ ಸಾವಯವ ನಿರ್ವಹಣೆ ಮಾಡಿ ಒಳ್ಳೆಯ ಇಳುವರಿಯನ್ನು ಪಡೆಯಿರಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ದಯವಿಟ್ಟು ಸಾಯಂಕಾಲ 6ರಿಂದ 8ರವರೆಗೆ ಮಾತ್ರ ಫೋನ್ ಮಾಡಿ. ಧನ್ಯವಾದಗಳು. Joseph Lobo, shankarpura. ಅದೇ ರೀತಿ ಇಂಥ ತೋಟಗಳ ಸುಂದರವಾದ ನಿರ್ಮಾಣ ಇಲ್ಲಿ ನೋಡಿ, ನಿರ್ಮಾಣ ಹಾಗೂ ನಿರ್ವಹಣೆ ಮಾಡಬೇಕಾದಲ್ಲಿ ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ನಾವು ಕ್ಲಪ್ತ ಸಮಯದಲ್ಲಿ ನಿಮಗೆ ಈ ರೀತಿಯ ಕೆಲಸಗಳನ್ನು ಮಾಡಿಕೊಡ್ತೀವಿ.